ನಮಸ್ಕಾರ, Prajarajya Kannada News ಗೆ ಸ್ವಾಗತ. ಸತತ ಎರಡು ಬಾರಿ ಜಿಲ್ಲಾ ಅತ್ಯುತ್ತಮ ಸಹಕಾರಿ ಬ್ಯಾಂಕ್ ಪ್ರಶಸ್ತಿ ಪಡೆದ ಶತಮಾನದ ಸಂಭ್ರಮಕ್ಕೆ ಸಜ್ಜಾಗುತ್ತಿರುವ the Hukkeri urban cooperative bank ಲಿ ಹುಕ್ಕೇರಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಆರ್ಥಿಕ ಸಾಲಿನಲ್ಲಿ ಎಂಬತ್ತು ಲಕ್ಷ ನಿವ್ವಳ ಲಾಭ ಅಧ್ಯಕ್ಷ ಚಂದ್ರಶೇಖರ್ ಪಾಟೀಲ್ ಸುದ್ದಿಗೋಷ್ಠಿ. ಐದು ಸಾವಿರದ ಎರಡುನೂರ ಹದಿನೈದು ಸದಸ್ಯರನ್ನು ಹೊಂದಿದ ಬ್ಯಾಂಕ್ ಒಂದು ನೂರ ಎಂಟು ಪಾಯಿಂಟ್ ಎಂಬತ್ಮೂರು ಕೋಟಿ ದುಡಿಯುವ ಬಂಡವಾಳ ಹೊಂದಿದ್ದು, ಐವತ್ತೆಂಟು ಪಾಯಿಂಟ್ ತೊಂಬತ್ತು ಕೋಟಿ ಸಾಲ ನೀಡಿದ್ದು, ತೊಂಬತ್ತು ನಾಲ್ಕು ಕೋಟಿ ಠೇವು ಬಂದಿದ್ದು, ಎಂಬತ್ತು ಲಕ್ಷ ನಿವ್ವಳ ಲಾಭ ಆಗಿದೆ. ಭವಿಷ್ಯದಲ್ಲಿ ಹೊಸ ಯೋಜನೆಗಳನ್ನು ಹಾಕಿಕೊಳ್ಳಲಾಗುವುದು. ಹಲವಾರು ಸಮಾಜಮುಖಿ ಕಾರ್ಯಗಳನ್ನು ಕೊಂಡ ಬ್ಯಾಂಕಿನ ಆರ್ಥಿಕ ಸುಭದ್ರತೆಯ ಸಂಕೇತ. ಪ್ರಧಾನ ಕಚೇರಿ ಸೇರಿದಂತೆ ಆರು ಶಾಖೆಗಳನ್ನು ಹೊಂದಿದ್ದು, ಗ್ರಾಹಕರಿಗೆ ಆಧುನಿಕ ಶೈಲಿಯಲ್ಲಿ ಬ್ಯಾಂಕಿಂಗ್ ಸೇವಾ ಸೌಲಭ್ಯಗಳನ್ನು ನೀಡುವ ನಿಟ್ಟಿನಲ್ಲಿ ಸಜ್ಜುಗೊಳಿಸಲಾಗುವುದು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಅಧ್ಯಕ್ಷ ಚಂದ್ರಶೇಖರ್ ಪಾಟೀಲ್, ಉಪಾಧ್ಯಕ್ಷರ ಪ್ರಭು ಸಾಂಬಾರೆ, ನಿರ್ದೇಶಕರಾದ ಗುರ್ಲಿಂಗಪ್ಪ ಗಂದ್, ಮೌನೇಶ್ ಪೋದ್ದಾರ್, ಶಿವಾನಂದ್ ನೂಲಿ, ರಾಜಶೇಖರ್ ಬಾಗಲಕೋಟೆ ಹಾಗೂ ಪ್ರಧಾನ ವ್ಯವಸ್ಥಾಪಕ ಕೆಬಿ ಬಂದಾಯಿ ಹಾಗೂ ಆಡಳಿತ ಮಂಡಳಿ ಎಲ್ಲ ನಿರ್ದೇಶಕರು, ಸಿಬ್ಬಂದಿ ವರ್ಗದವರು ಪಾಲ್ಗೊಂಡಿದ್ದರು. ರಾಮಗೌಡ ಪಾಟೀಲ್, Prajarajya Kannada News, ಹುಕ್ಕೇರಿ.
ಇದು ಮೂವತ್ತೊಂದು ಮೂರು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಆರ್ಥಿಕ ವರ್ಷವನ್ನು ಮುಕ್ತಾಯಗೊಳಿಸಲಾಗಿದೆ. ಆ ಸಂಬಂಧ ಅದರ ಅಂಕಿಅಂಶಗಳನ್ನು ಪ್ರಕಟಿಸಲು ಈ ಒಂದು ಅಧ್ಯಕ್ಷರ ಚಂದ್ರಶೇಖರ್ ಪಾಟೀಲ್ ಅವರ ಅಧ್ಯಕ್ಷತರ ನೇತೃತ್ವದಲ್ಲಿ ಒಂದು ಈ ಪತ್ರಿಕಾಗೋಷ್ಠಿ ಒಂದು ಸಭೆ ಕರೆಯಲಾಗಿದೆ.
ಆವಾಗಿಂದ ಬ್ಯಾಂಕ್ ಅತ್ಯುತ್ತಮ ಪ್ರ ಸ್ಥಾಪನೆ ಆಗಿತ್ತು. ನಡುವೆ ಕಾರಣಾಂತರದಿಂದ ಸ್ವಲ್ಪ ಹಿನ್ನಡೆ ಆಗಿತ್ತು. ಮತ್ತು ಹೊಳ್ಳಿ ಹತ್ತೊಂಬತ್ತು ನೂರ ಅರವತ್ತೆರಡರಾಗ ಸ್ಥಾಪನೆಯಾಗಿ ಇಲ್ಲಿ ತನಕ ಈಗ ಶತಮಾನೋತ್ಸವಕ್ಕೆ ಹೋಗೋ ದಾಪುಗಾಲು ಇಡತ್ತವು. ಅಂದಿಂದ ಇನ್ನೂ ತನಕ ಪ್ರತಿ ವರ್ಷ ಬ್ಯಾಂಕ್ ಇಂಪ್ರೂವ್ ಆಕೋತ ಹೊಂಟೈತಿ. ಈಗಾಗಲೇ ಎರಡು ಸಲ ಅತ್ಯುತ್ತಮ ಬ್ಯಾಂಕ್ ಅಂತೇಳಿ ಜಿಲ್ಲಾ ಪ್ರಶಸ್ತಿನೂ ತೊಗೊಂಡವು. ಇನ್ನು ಮುಂದಿನ ನಮ್ಮ ಯೋಜನೆಗಳಂದ್ರೆ ಸಂಪೂರ್ಣ ಬ್ಯಾಂಕ್ ಡಿಜಿಟಲ್ ಬ್ಯಾಂಕೀಕರಣ ಮಾಡೋದೈತಿ, mobile banking, U P I facility ಎಲ್ಲರೂ ಈಗ ಉಳಿದು ಅನ್ಕ ನಮ್ಮ ಕಡೆ ಈಗಾಗಲೇ ಅದಾವೆ. ಆರ್ ಟಿ ಜಿ ಎಸ್, ನೆಫ್ಟ್ ಅವೆಲ್ಲ ಕಾಮನ್ ಆಗಿದಾವೆ. ಇವು ಹೊಸ ಯು ಪಿ ಐ ಅದು ಡಿಜಿಟಲ್ ಮಾಡ್ಕೊಂಡು ಮಾಡ್ತೇವೆ. ಇನ್ನೂ ಬ್ಯಾಂಕಿಗೆ ಹಂಡ್ರೆಡ್ ಕ್ರೋಡ್ ದಾ ಒಂದು ಎರಡು ತಿಂಗಳೇ ದಾಟಿ ಈಗ ದಾಟ್ತಿತ್ತು. ನಾವು ಒಂದು ಸ್ವಲ್ಪ ಇದು ಮಾಡಿದ್ವು, ಯಾಕಂದ್ರೆ ಪ್ರಾಪ್ ಪೇಯಬಲ್ ಇಂಟ್ರೆಸ್ಟ್ ಭಾಳ ತೆಗಿಬೇಕು, ಎಲ್ಲ ಮತ್ತು ಸಮಸ್ಯೆ ಆಕೈತೆ ಅಂತೇಳಿ. ಬ್ಯಾಂಕ್ ಉತ್ತಮ ಪ್ರಗತಿ ಅಂತ ನಡೆದೈತಿ. ಈಗ ನಮ್ಮದು ಇಪ್ಪತ್ತೈದಕ್ಕೆ ಮೂವತ್ತೊಂದನೇ ಮಾರ್ಚಿಗೆ ಶೇರ್ ಬಂಡವಾಳ ಎರಡು ಕೋಟಿ ನಲವತ್ತೊಂದು ಲಕ್ಷ ರೀ. ಸ್ವಂತ ಬಂಡವಾಳ ಒಂಬತ್ತು ಒಂಬತ್ತು ಕೋಟಿ ಅರವತ್ತು.
ಒಂಬತ್ತು ಕೋಟಿ ಒಂಬತ್ತು ಕೋಟಿ ಅರವತ್ತು
ಅದನ್ನ ಒಂಬತ್ತು ಕೋಟಿ ಅರವತ್ತಾರು ಲಕ್ಷ, ಠೇವ ತೊಂಬತ್ನಾಲ್ಕೂವರೆ ಕೋಟಿ ಐತ್ರಿ. ಸಾಲ ಐ ಎಂ ಐವತ್ತೆಂಟು ಕೋಟಿ ತೊಂಬತ್ತು ಲಕ್ಷ ಸಾಲ ಕೊಟ್ಟಿದ್ದೆವು. ಒಂದು ಡಿಪ್ ಡಿಪಾಸಿಟ್ಸ್ ಗುಂತಾವಣಿ ಅಂದರೆ ಇನ್ವೆಸ್ಟ್ಮೆಂಟ್ ಮೂವತ್ತೆಂಟು ಲಕ್ಷ.
ಮೂವತ್ತೆಂಟು ಕೋಟಿ.
ಮೂವತ್ತೆಂಟು ಕೋಟಿ, ಸಾರಿ, ಮೂವತ್ತೆಂಟು ಕೋಟಿ ಇದೆ. ಲಾಭ ಎಂಬತ್ತು ಲಕ್ಷ ಆಗೈತಿ. ದುಡಿಯೋ ಬಂಡವಾಳ ನಮ್ಮದು ಒಂದು ನೂರ ಎಂಟು ಕೋಟಿ ಎಂಬತ್ತ್ಮೂರು ಲಕ್ಷ. ಆರ್ಥಿಕ ವಹಿವಾಟು ಏಳ್ನೂರ ನಲ್ವತ್ನಾಲ್ಕು ಕೋಟಿ ಆರ್ಥಿಕ ವಹಿವಾಟು ಆಗೈತೆ ರೀ.
ಕೋಟಿ.
Gross N P A four point five eight percentage, net N P A point seventy eight. Total ನಮ್ಮ ಸದಸ್ಯರ ಸಂಖ್ಯೆ ಐದು ಸಾವಿರದ ಎರಡು ನೂರ ಹದಿನೈದು. ನಮ್ಮ ಇದಕ್ಕೆಲ್ಲರೂ ಸಹಕಾರ ಮಾಡಿದಂಥ ನಮ್ಮ ಆಡಳಿತ ಮಂಡಳಿ ಸದಸ್ಯರು, ಉಪಾಧ್ಯಕ್ಷರು, ಬ್ಯಾಂಕ್ ಸ್ಟಾಫ್, ಪೂರ್ ಮ್ಯಾನೇಜರ್ ಆ್ಯಂಡ್ ಸ್ಟಾಫ್ ಎಲ್ಲ, ನಮ್ಮ ಸದಸ್ಯರ, ಮಾಧ್ಯಮ ಮಿತ್ರ, ಪತ್ರಕರ್ತರು ಎಲ್ಲರೂ ಸಹಕಾರ ಕೊಟ್ಟಿದ್ದು ಬ್ಯಾಂಕ್ ಈಗ ಪ್ರಗತಿ ಪಥದಂತೆ ಹೆಜ್ಜೆ ಇಡೋದೈತಿ. ಇನ್ನೂ ಮುಂದೆ ಗ್ರಾಹಕರು, ಡಿಪಾಸಿಟ್ರ ಗ್ರಾಹಕರ ಎಲ್ಲ ಬಂದರು, ಸಾಲಗಾರರು ಬಂದರು, ಡಿಪಾಸಿಟ್ರು ಬಂದರು, ಗ್ರಾಹಕರ ಭಾಳ ಸಹಕಾರ ಕೊಟ್ಟಿದ್ದರು.
ಠೇವಣಿದಾರ.
ಅದಕ್ಕೆ ಬ್ಯಾಂಕ್ ಪ್ರಗತಿ ಅತ್ತ ಹೊಂಟೈತಿ. ಇನ್ನೂ ಚಲೋ ಮಾಡಿ ನೆಕ್ಸ್ಟ್ ಇಯರ್ ಇದಕ್ಕಿಂತ ಚಲೋ ಮಾಡಿ ನಿಮ್ಮನ್ನು ಮತ್ತೆ.
ಹತ್ತೊಂಬತ್ತು ನೂರ ಇಪ್ಪತ್ತೆಂಟರಾಗಿ ಪ್ರಾರಂಭ ಆಗಿ ಹಲವಾರು ಕಾರಣದಿಂದ ಹತ್ತೊಂಬತ್ತು ನೂರ ಐವತ್ತಾರ ಒಂದು ಸ್ವಲ್ಪ ಲಾಸ್ ಆಗಿತ್ತು. ಅದರ ನಂತರ ಈಗ ಸಾಕಷ್ಟು ಸುಧಾರಣೆ ಆಗೈತಿ. ನಾ ಈ ಬ್ಯಾಂಕ್ನ್ಯಾಗ ಬಂದು ಹತ್ತೊಂಬತ್ತು ನೂರ ಎಂಬತ್ತಾರರಿಂದ ಬಂದು ಡೈರೆಕ್ಟ್ರ್ ಆಗಿದ್ದರು. ನಾವು ಚಂದಣ್ಣ ಎಲ್ಲರೂ ಕೂಡಿಸಿ ಅವರು ಇಪ್ಪತ್ತು ತೊಂಬತ್ತೈದರಾಗ ಅವರು ಚೇರ್ಮನ್ ಆಗಿದ್ರು. ಬ್ಯಾಂಕಿನ ಸದೃಢ ಬ್ಯಾಂಕ್ ಕಟ್ಟಿದರು. ಮತ್ತು ಈಗ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಒಂದು ನೂರನೇ ವರ್ಷ ಮಾಡೋರು ಇವು. ಅಷ್ಟ್ರೊಳಗೆ ಈಗೇನು ಯು ಪಿ ಐ ಇತರ ಬ್ಯಾಂಕಿಂಗ, ಮೊಬೈಲ್ ಎಲ್ಲ ರೀತಿ ಫೆಸಿಲಿಟಿ ಕೊಡು ನಮ್ದು ಇದೈತಿ, ಬ್ಯಾಂಕಿಂದು ಉದ್ದೇಶ ಐತಿ. ಮತ್ತು ಎಲ್ಲರೂ ಕೂಡಿ ಎರಡು ಸಾವಿರ ಇಪ್ಪತ್ತೆಂಟರ ಶತಮಾನೋತ್ಸವ ವಿಜೃಂಭಣೆಯಿಂದ ಆಚರಿಸ್ತೀವಿ. ಮತ್ತು ಇನ್ನೊಂದು ಎರಡು ಮೂರು ಬ್ಯಾಂಕ್ ಬ್ರ್ಯಾಂಚ್ ತೆಗೆದು ಒಂದು ಹತ್ತು ಬ್ರ್ಯಾಂಚ್ ಮಾಡಿ ನೂರು ಕೋಟಿ ರೂಪಾಯಿ ಡಿಪಾಸಿಟ್ ಮಾಡಿ ಬ್ಯಾಂಕಿನ ಪ್ರಗತಿ ಪಥ ಒಯ್ತೀವಿ ಅಂತೇಳಿ ಆಶ್ವಾಸನೆ ಕೊಡ್ತೀವಿ. ಮತ್ತು ನನ್ನ ಮಾತಾಡ್ಕೊಡ್ತೀವಿ ಎಲ್ಲರಿಗೂ.